ವರದೋ ಭವ, ಅವಕುಂಠಿತೋ ಭವ, ಮಮ ಸರ್ವಾಭೀಷ್ಟ ಫಲಪ್ರದೋ ಭವ.
ನೀನು ಯಾರು?
ನಾನು ಯಾರು ಗೊತ್ತಿಲ್ಲ.
ನೀನು ಯಾರಂತ ಹೇಳ್ಬೇಕು.
ಗೊತ್ತಿಲ್ಲ. ನಿನ್ ಗೊತ್ತಿಲ್ಲ.
ಹಾ?
ನಿನ್ ಗೊತ್ತಿಲ್ಲ.
ಯಾರ್ಕ?
ನಿನ್ ಗೊತ್ತಿಲ್ಲ.
ನನಗೆ ಗೊತ್ತು.
ನಾನು ನಾನು
ಹಾ, ಹಂಗಂತ ಹೇಳು. ಯಾವ ತರ ಬೆಳೆಸ್ತೀಯ ಅವ್ರನ್ನ?
ಬೆಳೆಸ್ತೀನಿ.
ಯಾವ ತರ ಬೆಳೆಸ್ತೀಯ? ಏನ್ ಒಳಗಡೆ ಬೆಳೆಸ್ತೀಯ? ಬೆಳೆನಾಗ ಬೆಳೆಸ್ತೀಯ, ಗುಡಿನಾಗ ಬೆಳೆಸ್ತೀಯ, ಯಾವ ತರ ಬೆಳೆಸ್ತೀಯ?
ಹ್ಮ್ ಇನ್ನೊಬ್ಬನು ಬರ್ಬೇಕು.
ಹಾ,
ಇನ್ನೊಬ್ಬನು ಬರ್ಬೇಕು.
ವೀಕ್ಷಕರೇ, ಕರ್ನಾಟಕದ ದೇವಾಲಯಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳುವುದೇ ನಮ್ಮ ಉದ್ದೇಶ. ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವ ಪುಣ್ಯಕ್ಷೇತ್ರವೇ ದೊಡ್ಡಬಳ್ಳಾಪುರ ಹತ್ತಿರವಿರುವ ಗಂಟಿಗಾನಹಳ್ಳಿಯಲ್ಲಿರುವ ಶ್ರೀ ಜ್ಞಾನದೇವಿ ಶಕ್ತಿಪೀಠ ದೇವಸ್ಥಾನದ ಬಗ್ಗೆ. ಈ ಶಕ್ತಿಪೀಠದಲ್ಲಿ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು ಮಾಡುತ್ತಿರುವ ಪವಾಡಗಳು ಹಾಗೂ ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತಿರುವ ಬಗ್ಗೆ ನಾವು ಇಂದು ನಿಮಗೆ ತಿಳಿಸುತ್ತೇವೆ. ಈ ಒಂದು ಕುಟುಂಬದಲ್ಲಿ ಒಂದು ಸಮಸ್ಯೆ ಎದುರಾಗಿದೆ. ಅದೇನೆಂದರೆ, ಇವರ ಕಿವಿಗೆ ತಮಟೆ ಸೌಂಡು ಅಥವಾ ಡೋಲ್ ಸೌಂಡು ಬಿದ್ದರೆ ಸಾಕು, ಅದು ಯಾವುದೋ ಒಂದು ಕಾಣದ ಶಕ್ತಿ ಆವಾಹನೆಯಾಗಿ ಇವರಿಗೆ ಅರಿವಿಲ್ಲದಂತೆ ಕುಣಿಯುವುದಕ್ಕೆ ಪ್ರಾರಂಭ ಮಾಡುತ್ತಿದ್ದುದು. ಇವರ ಕುಟುಂಬದ ಸದಸ್ಯರಿಗೆ ಏನು ಅರ್ಥವಾಗುತ್ತಿರಲಿಲ್ಲ. ಏಕೆ ಇವರು ಹೀಗೆ ಮಾಡುತ್ತಿದ್ದಾರೆ ಅಂತ ಗೊಂದಲಕ್ಕೆ ಸಿಲುಕಿಕೊಂಡಾಗ ಅವರು ಮೊರೆ ಹೋಗಿದ್ದೇ ಶ್ರೀ ಜ್ಞಾನದೇವಿ ಶಕ್ತಿಪೀಠ ಅಮ್ಮನವರ ದೇವಸ್ಥಾನದಲ್ಲಿರುವ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರಿಗೆ. ಮೈ ಮೇಲೆ ಆವಾಹನೆಯಾಗುತ್ತಿದ್ದ ಶಕ್ತಿ ಯಾವುದು, ದೇವರ ಅಥವಾ ಯಾವುದಾದರೂ ಗಾಳಿ ಚೇಷ್ಟೆನ ಅಂತ ತಿಳಿದುಕೊಳ್ಳುವ ಉದ್ದೇಶಕ್ಕಾಗಿ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರನ್ನು ಇವರ ಊರಿಗೆ ಕರೆಸಿಕೊಂಡಿದ್ದಾರೆ. ಬಸಪ್ಪನವರು ಈ ಒಂದು ಸಮಸ್ಯೆಯನ್ನು ಹೇಗೆ ಬಗೆಹರಿಸುತ್ತಾರೆ ಎಂಬುದನ್ನು ನೋಡೋಣ ವೀಕ್ಷಕರೇ. ಇವಾಗ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು ಊರಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಹೊಳೆಯ ದಂಡೆ ಮೇಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಡೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಯಾರ ಮೈ ಮೇಲೆ ಒಂದು ಕಾಣದ ಶಕ್ತಿ ಆವಾಹನೆಯಾಗುತ್ತಿತ್ತೋ ಅವರನ್ನು ಮೂರು ಬಾರಿ ಹೊಳೆಯ ಸ್ನಾನ ಮಾಡುವಂತೆ ಸೂಚನೆ ಕೊಡುತ್ತಾರೆ. ನಂತರ ಬಸಪ್ಪನವರು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರೆದುಕೊಂಡು ಬರುತ್ತಾರೆ. ಅಲ್ಲಿ ಅದೇ ವ್ಯಕ್ತಿಯಿಂದ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡುವಂತೆ ಸೂಚನೆ ಕೊಡುತ್ತಾರೆ. ಪೂಜೆ ಮಾಡಿದ ಬಳಿಕ ಅವರ ಊರಿನ ಹತ್ತಿರವಿರುವ ಅವರ ತೋಟದ ಜಮೀನಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು ಈಗ ಹೇಗೆ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ ಎಂಬುದನ್ನು ನೋಡೋಣ ಬನ್ನಿ ವೀಕ್ಷಕರೇ.
ಹಾಕಿದ್ದೀನಲ್ಲ.
ಅವಾಗ ಬಂದಂಗೆ.
ನಾನು ಕೇಳೋದು ನೋಡಮ್ಮ, ನಿನ್ನ ಬಾಯಿಂದನೇ ಬರಬೇಕು. ನೀನು ಯಾರು?
ನಿನ್ಗೆ ಗೊತ್ತಿಲ್ಲ.
ಹಾಂ, ಯಾರ್ಕ?
ನಿನ್ಗೆ ಗೊತ್ತಿಲ್ಲ. ನಿನ್ಗೆ ಗೊತ್ತಿಲ್ಲ.
ನನಗೆ ಗೊತ್ತು.
ಹ್ಮ್ ನಾನು ನಾನು
ಹಾಂ, ಹಂಗಂತ ಹೇಳು. ಯಾವ ಥರ ಬೆಳೆಸ್ತೀಯ ಅವ್ರನ್ನ?
ಬೆಳೆಸ್ತೀನಿ.
ಯಾವ ಥರ ಬೆಳೆಸ್ತೀಯ? ಏನು ಒಳಗಡೆ ಬೆಳೆಸ್ತೀಯ? ಬೆಳೆನಾಗ ಬೆಳೆಸ್ತೀಯ, ಗುಡಿನಾಗ ಬೆಳೆಸ್ತೀಯ, ಯಾವ ಥರ ಬೆಳೆಸ್ತೀಯ?
ಹ್ಮ್ ಫಸ್ಟ್ ಇಲ್ಲಿ ಗುಡಿ ಕಟ್ಸು.
ಫಸ್ಟ್ ಕಟ್ಸೋದು ಇಲ್ಲಿ, ಸರಿನಾ?
ನಾನು ಬೆಳೆಸ್ತೇನೆ.
ಹ್ಞೂ, ಹಾಂ,
ನೆಲದಲ್ಲಿ ಬೆಳೆಸ್ತೀನಿ. ಹ್ಮ್ ಬೆಳೆಸ್ತೀನಿ.
ಹ್ಞೂ, ಏನೇನು ಕ್ವಶನ್ ಏನೋ ಕೇಳಂಗ್ರಿ ಕೇಳ್ರಿ ರಪ್ಪ ರಪ್ಪ ಅಂತ.
ಹ್ಮ್
ಅಲ್ಲಮ್ಮ, ಗುಡಿ ಕಟ್ಬೇಕಂದ್ರೆ ಇವತ್ತು ದುಡ್ಡು ಎಲ್ಲ ಅರ್ಜೆಂಟಾಗಿ ಇರ್ಬೇಕಲ್ಲ ಕಟ್ಟಕ.
ಹೇಳು, ಬರೀ ರಪ್ಪ ಅಂತ ಆನ್ಸರ್ ಕೊಡು. ಯಾವ ಥರ
ಅಂದ್ರೆ ಕಟ್ಟಕ್ಕಾಗದ?
ನೀವು ಮುಂದಕ್ಕೆ ಹೋಗೋ, ನಾನು ಮಾಡ್ತೀನಿ.
ಹಾಂ,
ಮಾತು ಕೊಡಮ್ಮ, ಮಾತು ತೆಗಿ. ಪ ರಪ್ಪ ಅಂತ ಕೊಡ್ತಾ ಇರ್ಬೇಕು. ಮಾತು ಕೊಟ್ಟರೆ ಅಷ್ಟೇ ಕೊಡ್ಬೇಕು ರಪ್ಪ ಅಂತ. ಕೊಡು, ಕೈ ಭಾಷೆ ಕೊಡು. ಇಬ್ಬರು ಇಸ್ಕೊಳ್ರಿ ಅಣ್ಣ, ಕೂತ್ಕೊಳ್ರಿ. ಕೊಡು.
ಒಂದೇ ಕೈ ಹಾಕಿ ಇಕ್ಕೊಳ್ರ ನೀವು ಹಂಗೆ.
ಹಂಗೆ ಕೊಡು ಕೊಡು.
ನೀವು ಕ್ರಮ.
ಇರ್ಲಿ ಬಿಡು, ಬಿಡು. ಹಾಂ, ಹೇಳಮ್ಮ.
ಹಾಂ, ಇವಾಗ
ಇನ್ನೊಬ್ನು ಬರ್ಬೇಕು.
ಹಾಂ, ಇನ್ನೊಬ್ಬ.
ಇನ್ನೊಬ್ನು ಬರ್ಬೇಕು.
ಹ್ಞೂ, ಈಗ ಹಾಂ ಹೇಳಮ್ಮ.
ಇವಾಗ ಹೇಳಮ್ಮ. ಇವಾಗ ಹೇಳಮ್ಮ.
ನಾನು ಬೆಳೆಸ್ತೇನೆ.
ಹಾಂ, ಹಾಂ.
ನೀನು ಭಯ ಬಿಟ್ಕೊಂಡು ಬನ್ನಿ.
ಹೆಂಗೆ ತಗೊಂಡ್ ಬರ್ತಾರೆ ನೋಡು.
ನಮ್ಮೂರು ಗುಂಗಿರ್ಲಳ್ಳಿ ಬಸಪ್ಪ ಬಂದವ್ರೆ. ನಮ್ಗೆ ಎಷ್ಟೋ ಖುಷಿ ಆಗ್ತೈತೆ. ನಮ್ಗೆ ಅಲ್ಲಿ ಓಂ ಶಕ್ತಿ ದೇವಸ್ಥಾನ ಅನ್ನೋದು ನಮಗೂ ತುಂಬ ಬಹಳ ಒಳ್ಳೆಯದಾಗಿದೆ. ಅದರಿಂದ ನಮಗೂ ನಂಬಿಕೆ ಜಾಸ್ತಿ. ಆ ಯಪ್ಪನ ಒಂದು ಆ ಅಮ್ಮನ ಓಂ ಶಕ್ತಿ ಅಮ್ಮನಂದರೆ ಬಸಪ್ಪನು ಅಂದರೆ ನಮಗೂ ತುಂಬ ಒಳ್ಳೆಯದು ಆಗೈತೆ.
ಹ್ಞೂ
ಪರವಾಗಿಲ್ಲ. ನಂಗೆ ನನಗೆ ನಾನಿರೋದು ಸ್ಟೇಜಾಗಿ ನೋಡಿದ್ರೆ ನನಗೆ ಖುಷಿ ಆಗ್ತೈತೆ.
ಹ್ಞೂ
ನಂಗೆ ಪರವಾಗಿಲ್ಲ, ನನ್ಗೆ ಒಳ್ಳೇದು ಆಗೈತೆ ಅಲ್ಗೋಗಿ.
ವೀರಭದ್ರ ಸ್ವಾಮಿನ ನೀವು ಕರೆಸಿದ್ದೀರಾ, ನಿಮ್ಮ ಜಮೀನಲ್ಲಿ ಕಳಸ ಸ್ಥಾಪನೆ ಆಯಿತು.
ಹ್ಞೂ ಹ್ಞೂ
ವೀರಭದ್ರ ಸ್ವಾಮಿ ಏನು ತೋರಿಸ್ಕೊಟ್ರು ನಿಮಗೆ? ನಿಮ್ಮ ಜಮೀನಲ್ಲಿ ಯಾಕೆ ಕಳಸ ಸ್ಥಾಪನೆ ಮಾಡಿದ್ದೀರಾ?
ಅಂದರೆ ನಮ್ಗೆ ಹೇಳ್ಕೊಟ್ಟಿರೋದಂದರೆ ಇದು ಮಾಡೋದು ಅನ್ನೋದು ವಿಶೇಷ ಅದು ಅಂತ ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ವಿಶೇಷ ಮಾಡಿರೋದು. ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನ್ಗೆ ನಮ್ಗೊಂದು ಪ್ರಿ ಇಷ್ಟ ಆದಂತೂ ದೇವರು ಆ ಅಮ್ಮನ. ನಮ್ಗೆ ಪರವಾಗಿಲ್ಲ, ನಮಗೂ ಒಳ್ಳೆ ನಮ್ಗೆ ಒಳ್ಳೇದಾಗೈತೆ ಅಲ್ಗೋಗಿ.
ವೀರಭದ್ರ ಸ್ವಾಮಿ ಏನು ಬೇಕಾದರೂ ಕೇಳಿದ್ರೆ ಕೊಡ್ತಾನಮ್ಮ, ಒಳ್ಳೇದು ಕೆಟ್ಟದ್ದು ಏನು ಬೇ ಏನೇ ವಿಷಯಕ್ಕೂ ಆದರೂ ಕೊಡ್ತಾನೆ.
ಕೊಡ್ತಾನೆ. ಒಳ್ಳೆ ಹ್ಞೂ ಕೊಡ್ತಾನೆ.
ಇವಾಗ ನಿಮ್ಮ ಊರಿಗೆ ಬಂದಿದ್ದಿಲ್ಲ ವೀರಭದ್ರ ಬಸಪ್ಪ, ಹೆಂಗ್ ಅನ್ಸುತ್ತೆ ನಿಮ್ಮ ಊರಿಗೆ?
ನಮ್ಗೆ ಖುಷಿ ಆಗ್ತೈತೆ ಸರ್.
ಹ್ಞೂ.
ಪರವಾಗಿಲ್ಲ ಸರ್. ಅದು ಆ ಸ್ವಾಮಿ ಬರಬೇಕು ಅಂದರೆ ನಮ್ಗೆ ಖುಷಿನೇ ಖುಷಿ.
ಹ್ಮ್ ಹ್ಮ್
ಹ್ಞೂ ನಮ್ಗೆ ಒಳ್ಳೇದು.
ಹ್ಮ್ ಹ್ಮ್.
ಅಯ್ಯಪ್ಪನ ಬರಬೇಕು ಅನ್ನೋದು ನಮ್ಗೆ ಒಳ್ಳೇದು.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ನಾ ಇವತ್ತು ವಿಶೇಷವಾಗಿ ವೀರಭದ್ರ ಸ್ವಾಮಿನ ಮನೆ ಕರೆಸಿದ್ದೀರಾ?
ಹೌದು ಸರ್.
ಏನ್ ಕರೆಸಿದ್ದೀರಾ, ಸ್ವಲ್ಪ ಮಾಹಿತಿ ಕೊಡಿ.
ಸರ್, ತೋಟದ ಹತ್ರ ದೇವಸ್ಥಾನ ಕಟ್ಸ್ಬೇಕಾಗಿತ್ತು.
ಹಾ ಹಾ
ನಾವು ಪ್ರತಿ ವಾರನೂ ದೇವಸ್ಥಾನಕ್ಕೆ ಹೋಗ್ತೀವಿ, ಅದರಿಂದ ಕಟ್ಸ್ಬೇಕಾಗಿತ್ತು, ಕಟ್ಸಿದ್ವಿ ಸರ್.
ಹ್ಮ್ ಹ್ಮ್ ಹೌದಾ? ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರು ಸನ್ನಿಧಾನದಿಂದ ಕರೆಸಿದ್ದೀರಾ?
ಹೌದು ಸರ್. ಹೌದು ಸರ್.
ಏನ್ ಪ್ರಾಬ್ಲಮ್ ಇತ್ತು ಸರ್?
ಏನಿಲ್ಲ ಸರ್, ಸ್ವಲ್ಪ ಮನೆಯಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹ್ಮ್ ಹ್ಮ್
ತೋಟದ ಹತ್ರ ದೇವಸ್ಥಾನ ಕಟ್ಸ್ಬೇಕು ಅಂದ್ಕೊಂಡಿದ್ವಿ, ಅದರಿಂದ ಜಾಗ ತೋರ್ಸೋಕೆ ಕರ್ಕೊಂಬಂದಿದ್ವಿ ಸರ್.
ಹ್ಮ್ ಹ್ಮ್ ಹೌದಾ?
ಹೌದು ಸರ್.
ಇಷ್ಟೇ ಪ್ರಾಬ್ಲಮ್, ಇನ್ನೇನು ಪ್ರಾಬ್ಲಮ್ ಇಲ್ವಾ?
ಪ್ರಾಬ್ಲಮ್ ಏನಿಲ್ಲ ಸರ್.
ಹೌದಾ?
ಹೌದು ಸರ್.
ಈ
ಯಾಕೆ ಮನಸ್ಸಿಗೆ ಬಂತು ಸರ್ ನಿಮಗೆ ದೇವಸ್ಥಾನ ಕಟ್ಟಿಸ್ಬೇಕು ಹೊಲದಲ್ಲಿ ಅಂತ?
ಆ ಅಮ್ಮನು ಯಾವಾಗ ನನ್ನ ತಮ್ಮನ ಮೇಲೆ ಮೈ ಮೇಲೆ ಬರ್ತಾಯಿತ್ತು, ನನ್ನ ತಮ್ಮನ ಮ್ಯಾಗ.
ಯಾರ ಮೈ ಮೇಲೆ ಸರ್? ಹಾಂ.
ಆ ದೇವಸ್ಥಾನದ ಅದಕ್ಕೆ ಹೋಗಿ ಕೇಳಿದಕ್ಕೆ ಹಿಂಗೆ ವೀರಭದ್ರ ಕರ್ಕೊಂಡೋಗಿ ಜಾಗ ತೋರಿಸ್ತಾರೆ, ಕಟ್ಸ್ರಿ ಅಂತಂದ್ರು.
ಹ್ಞೂ.
ಅದಕ್ಕೆ ನಾವೇ ಕರ್ಕೊಂಬಂದು ಜಾಗ ಎಲ್ಲ ತೋರಿಸ್ಕೊಟ್ರು.
ಹಾಂ.
ರೆಡಿ ಮಾಡೋಕೆ ಎಲ್ಲ ಇದು ಮಾಡಬೇಕು ಸರ್.
ಎಷ್ಟು ವರ್ಷದಿಂದ ಹಂಗೆ ಆಗ್ತಾ ಇದೆ?
ಅವಾಗ ಒಂದು ಒಂದು ಎರಡು ವರ್ಷದಿಂದ.
ಎರಡು ವರ್ಷದಿಂದ ಹಂಗೆ ಆಗ್ತಾ ಇತ್ತು.
ಹೌದು ಸರ್.
ಇವಾಗ ಎಲ್ಲ ಓಕೆನಾ ನಿಮಗೆ?
ಎಲ್ಲ ಓಕೆ ಸರ್.
ಅಮ್ಮನ ಕೃಪೆ ಕೊ- ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್.
ವೀರಭದ್ರ ಸ್ವಾಮಿ ಯಾವ ದೇವರು ಏನಾದರೂ ತೋರಿಸ್ಕೊಟ್ರಾ?
ಹ್ಞೂ. ಅದೇ ನಾ ನಾಗಮ್ಮನ ತೋರಿಸ್ಕೊಟ್ರು ಸರ್.
ಹೌದಾ?
ಹೌದು ಸರ್.